Sunday special chicken gravy, ಅದು ಕಬಾಬ್ ಪೌಡರ್ ಹಾಕಿ ಮಾಡುವಂಥ ಚಿಕನ್ ಗ್ರೇವಿ. ಫಸ್ಟ್ ಟೈಮ್ ನನ್ನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಕಬಾಬ್ ಪೌಡ್ರ್ ಹಾಕಿ ಯಾವ ರೀತಿ ಚಿಕನ್ ಗ್ರೇವಿನ ಮಾಡಿದೆ ಅಂತ ಹೋಗಿ ವಿಡಿಯೋನ ನೋಡ್ಕೊಂಡು ಬನ್ನಿ. ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಫುಲ್ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್, ಓಕೆನಾ?
Hi friends, welcome back to my YouTube channel. ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬ್ರೇಕ್ಫಾಸ್ಟ್ ಕೂಡ ಆಯಿತು. ಇವತ್ತು ಉಪ್ಪಿಟ್ಟು ಕೇಸರಿ ಭಾತ್ ಮಾಡಿದ್ದೆ. ಸೊ ತಿಂದುಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಎಲ್ಲ ಕೆಲಸ ಮುಗಿಸಿ ಕೂತಿದ್ದೀನಿ. ಸೊ ಇನ್ನು ಯಜಮಾನ್ರು ಹುಷಾರಾಗಿಲ್ಲ ನೋಡಿ, ಹುಷಾರಾಗಿಲ್ಲ ಇನ್ನು. ನಾನು ಸ್ವಲ್ಪ ಅಂಗಡಿಗೆ ಹೋಗಬೇಕಿತ್ತು, ಸ್ವಲ್ಪ ಐಟಮ್ ತರಬೇಕಿತ್ತು, ಹೋಗಿ ತೊಗೊಂಬರೋಣ ಅಂತೇಳಿ ರೆಡಿ ಆಗಿದ್ದೀನಿ. ಇವಾಗ ಹೊರಡಬೇಕು. ಹಾಗೆ ಬರ್ತಾ ಚಿಕನ್ನು ತೊಗೊಂಡು ಬರೋಣ. ಆಗಲೇ 15 ಡೇಸ್ ಮೇಲಾಗಿದೆ ಚಿಕನ್ ತೊಗೊಂಡು ಬಂದು ಮಾಡಿ, ಮನೇಲೇ ಇದ್ದಾರಲ್ಲ 3 ಡೇಸಿಂದ. ಸೊ ಹಾಗಾಗಿ ತಂದು ಇವತ್ತು ಮಾಡೋಣ ಅಂತ ಹೇಳಿ ಹೋಗ್ತಾಯಿದ್ದೀನಿ. ಕೆಲವೊಂದು ರೇಷನ್ನು, ಸಾರಿ ತರಕಾರಿ ಮತ್ತು ಚಿಕನ್ ಎಲ್ಲ ತೊಗೊಂಡು ಬರೋಣ ಅಂತ.
ಹೌದಾ?
ಹೆಂಗಿದ್ದೀರಾ?
ಸ್ವಲ್ಪ ಪರವಾಗಿಲ್ಲ ಬಿಡಮ್ಮ, ಚೆನ್ನಾಗಿ.
ಒಂದೊಂದು ಟೈಮು ನಂಬಿಕೆನೇ ಕಳ್ಕೊಂಬಿಡ್ತೀವಿ ಅನ್ನೋಕ್ಕೆ ನೋಡಿ, ಬರೀ ಜಸ್ಟ್ 2 ಡೇಸಿಂದ ಮನೇಲಿದ್ದಾರೆ, ಸಖತ್ತು ಫೀಲ್ ಮಾಡ್ಕೊತಾ ಇದ್ದಾರೆ. ಯಾವಾಗಲೂ ಕೆಲಸ ಮಾಡಿ ಅಭ್ಯಾಸ, ಮನೇಲಿ ಕೂತ್ಕೊಳ್ಳೋಕ್ಕೆ ಅವ್ರಿಗೆ ಪಾಪ ಆಗ್ತಾಯಿಲ್ಲ. ಅದೇ ಹೇಳ್ತಾಯಿದ್ರು, ನಮ್ಮದು ಲವ್ ಮ್ಯಾರೇಜು. ಸೊ
ಮಾಡಿ ಆಯ್ತು.
ನಮ್ಮದು ಲವ್ ಮ್ಯಾರೇಜು. ಸೊ ಇಬ್ಬರು ಲವ್ ಮ್ಯಾರೇಜ್ ಮಾಡ್ಕೊಂಡ್ವಿ, ಯಾರ್ದು ಸಪೋರ್ಟ್ ಇಲ್ಲ, ಏನಿಲ್ಲ. ನೀನು ಚೆನ್ನಾಗಿರೋಕ್ಕೆ ನಾನು ಮದುವೆ ಮಾಡಿಕೊಂಡು, ನೀನು ಚೆನ್ನಾಗಿಲ್ಲ, ನಾನು ಹಿಂಗೆ ಆಗ್ಬಿಟ್ಟಿದ್ದೀನಿ ಅಂತ ಅದನ್ನೇ ಬೇಜಾರು ಮಾಡ್ಕೊಂಡು ಹೇಳ್ತಾಯಿದ್ರು. ಮುಂದಿನ ದಿನಗಳಲ್ಲಿ ನನ್ನ ಲವ್ ಮ್ಯಾರೇಜ್ ಸ್ಟೋರಿನ ಹೇಳ್ತೀನಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ದೊಡ್ಡ ಮಗ ಇನ್ನು ಇವತ್ತು ಸಾಟರ್ಡೆ 2 ಗಂಟೆ ಆಗಿದೆ. ಮಾರ್ನಿಂಗ್ 10:30ಗೇನೋ ಹೋದ. ಏನೋ ಸ್ಪೋರ್ಟ್ಸ್ ಇದೆ ಅಂತ ಹೇಳಿ ಬೇರೆ ಕಡೆ ಕರ್ಕೊಂಡೋಗಿದ್ದಾರೆ. ಚಿಕ್ಕವನು ಬಂದಿದ್ದಾನೆ, ಆಟ ಆಡ್ತಾ ಇದ್ದಾನೆ. ಸೊ ಇವಾಗ ಹೋಗಿ ಏನಾದರೂ ತಂದು ಮಾಡಿಕೊಡೋಣ. ನಾಳೆ ಭೀಮ್ನ ಅಮಾವಾಸ್ಯೆ ಇದೆ. ಸೊ ಎಲ್ಲರೂ ಮನೇಲಿ ಹೇಗೆ ಆಚರಣೆ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ಗಂಡನ ಪಾದ ಪೂಜೆ ಮಾಡ್ತೀರಾ ಅಂತ, ಯಾರು ಮಾಡ್ತೀರಾ, ನಿಮ್ಮ ಮನೇಲಿ ಆಚರಣೆ ಹೇಗಿರುತ್ತೆ ಅಂತ ವ್ಲಾಗಲ್ಲಿ ನೋಡ್ತಿರ್ತೀನಿ. ಬಟ್ ನಾನು ಮಾಡ್ತಿದ್ದೆ, ಬಟ್ ಕಾಲಿಗೆ ಪ್ಲಾಸ್ಟರ್ ಹಾಕೊಂಡು ಕೂತಿದ್ದಾರೆ. ಹೆಂಗೆ ಮಾಡೋದು ಏನು ಎತ್ತ ಅನ್ನೋದು ನನಗಂತೂ ಖಂಡಿತ ಗೊತ್ತಾಗ್ತಾಯಿಲ್ಲ. 12 ಇಯರ್ ಆಗಿದೆ ನಾವು ಮದುವೆ ಆಗಿ. 12 ಇಯರಿಂದ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀನಿ. ಒಂದೆರಡು ಸತಿ ಮಿಸ್ ಆಗಿದೆ. 10 ವರ್ಷ ಮಾಡಿದ್ದೀನಿ. ಬಟ್ ಈ ವರ್ಷ ಕಣ್ಣು ಮುಂದೆ ಇದ್ದಾರೆ, ಬಟ್ ಮಾಡೋ ಥರ ಮಾಡ್ತೀನಾ ಏನು ಎತ್ತ ಅನ್ನೋದು ನನಗೂ ಖಂಡಿತವಾಗ್ಲೂ ಗೊತ್ತಿಲ್ಲ. ಸೊ ಹೀಗೆ ಕೆಲವೊಂದು ಟೈಮು ಸಮಯ ಸಂದರ್ಭ ಅಂತ ಇದಕ್ಕೆ ಹೇಳ್ತಾರೆ. ನಿಜವಾಗ್ಲೂ ತುಂಬ ಒಂದೊಂದು ಸತಿ ಮನ್ಸಿಗೆ ಬೇಜಾರಾಗ್ಬಿಡುತ್ತೆ. ಎದುರಲ್ಲೇ ಇದ್ದಾರೆ, ರಜಾ ಹಾಕ್ಕೊಂಡು ನನಗೋಸ್ಕರ ಫ್ರೀ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾ ಇದ್ದೆ ಪ್ರತಿ ವರ್ಷ. ಈ ವರ್ಷ ಮನೇಲೇ ಇದ್ದಾರೆ, ಎದುರುಗಡೆ ಇದ್ದಾರೆ, ಬಟ್ ಪೂಜೆ ಮಾಡೋಕ್ಕಾಗುತ್ತೋ ಇಲ್ವೋ ಅನ್ನೋದೇ ನನಗೆ ಕನ್ಫ್ಯೂಷನ್ ಇದೆ. ಸೊ ಹೀಗೆ ನೋಡುವ ಹೆಂಗೆ ನಡೆಯುತ್ತೆ, ಮಾಡ್ತೀನಾ ಇಲ್ವೋ ಅನ್ನೋದು ನನಗೂ ಗೊತ್ತಿಲ್ಲ. ಸೊ ಹಾಗಾಗಿ ಇದ್ರೆ ಇರಲಿ, ನಾಳೆ ಸಂಡೇ 15 ಡೇಸ್ ಅದೇ ಆಂಟಿ ಮತ್ತು ಆಂಟಿ ಮಕ್ಕಳೆಲ್ಲ ಬಂದಿರಲ್ಲ, ಅವತ್ತು ಮಾಡಿದ್ದು, ನಾನ್ ವೆಜ್ಜೇ ಮಾಡಲಿಲ್ಲ. ಸೊ ಹಂಗೆ ಹಿಂಗೆ ಅಂದ್ಕೊಂಡು ಸುಮ್ಮನೆ ಹಾಗೇ ಬಿಟ್ವಿ. ಮಾಡಿಕೊಡೋಣ. ರಾತ್ರಿ ನಮ್ಮ ಚಿಕ್ಕವನು ಕೇಳ್ತಾ ಇದ್ದ, ಅಮ್ಮ ಚಿಕನ್ ಮಾಡಿಲ್ವೇನಮ್ಮ ಅಂತ. ಸೊ ಮಕ್ಕಳು ಕೇಳಿದ್ಮೇಲೆ ಮಾಡಿಕೊಡ್ಬೇಕಲ್ವಾ, ಸರಿ ಹೋಗಿ ತಗೊಂಡು ಬಂದು ಮಾಡೋಣ ಅಂತ. ನಾವು ಶನಿವಾರ ತಿಂತೀವಿ, ನೋ ಅಬ್ಜೆಕ್ಷನ್. ಆಮೇಲೆ ಕೆಲವ್ರು ತಿನ್ನಲ್ಲ, ಕೆಲವ್ರು ತಿಂತಾರೆ. ಸೊ ಹಾಗಾಗಿ ಹೇಳ್ಬಿಟ್ಟೆ ನಾವು ಸ್ಯಾಟರ್ಡೆ ತಿಂತೀವಿ. ಸೊ ಹಾಗಾಗಿ ಹೋಗಿ ಇವತ್ತು ಮಾಡಿಕೊಡೋಣ ಅಂಥೇಳಿ ಹೋಗ್ತಾಯಿದ್ದೀನಿ. ಓಕೆ, ಹೀಗೆ ನೋಡ್ತಾಯಿರಿ ವ್ಲಾಗ್ನ, ಕಂಟಿನ್ಯೂ ಮಾಡ್ತೀನಿ friends.
Once again welcome back to my YouTube channel friends. ಇವತ್ತು ನಾನು 1 kgಯಷ್ಟು ಚಿಕನ್ನ ತೊಗೊಂಡಿದ್ದೀನಿ. ಚಿಕನ್ ಕಬಾಬ್ ಗ್ರೇವಿ ಅಂತಲೇ ಹೇಳ್ಬೋದು ಇವತ್ತು ಸ್ಪೆಷಲ್ಲು. ಇವತ್ತು ನಾನು ಫಸ್ಟು ವಿಡಿಯೋದಲ್ಲಿ ಮಾಡಿ ತೋರಿಸ್ತಾ ಇರುವಂಥ ರೆಸಿಪಿ ಇದು. ಇವಾಗ ನಾನು ಮೊದಲಿಗೆ 1 kg ಚಿಕನ್ನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ 1 ಪ್ಯಾಕೆಟ್ ಫುಲ್ಲು ಕಬಾಬ್ ಪೌಡ್ರನ್ನ ತೊಗೊಂಡಿದ್ದೀನಿ. ನಿಮ್ಮ ಟೇಸ್ಟಿಗೆ ತಕ್ಕಾಗಿ ನೀವು ಯಾವುದನ್ನಾದರೂ ತೊಗೊಳ್ಳಿ, ಇದೇ ಪ್ರಾಡಕ್ಟ್ನ ಹಾಕಬೇಕು ಅಂತ ಏನಿಲ್ಲ. ಬಟ್ 1 ಪ್ಯಾಕೆಟ್ ಕಬಾಬ್ ಪೌಡರು. ರುಬ್ಕೊಳ್ಳಿಕ್ಕೆ ಕಡಲೆ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಸಪ್ರೇಟಾಗಿ ನುಣ್ಣಗೆ ರುಬ್ಕೋಬೇಕು. ಇವಾಗ ನೆಕ್ಸ್ಟು ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊ, ಧನಿಯಾ ಪುಡಿ, ಅಚ್ಕಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1.5 ಸ್ಪೂನಷ್ಟು ತಗೊಂಡಿರೋವಂಥದ್ದು. ಇವಾಗ ನೆಕ್ಸ್ಟ್ ಪ್ರೊಸೀಜರ್ನ ನೋಡ್ಕೊಳ್ಳೋಣ. ಅದಕ್ಕೂ ಮುಂಚೆ ನಾನು ಆವಾಗಲೇ ತೋರಿಸಿದ್ನಲ್ಲ, ಕಡಲೆ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಇಷ್ಟನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ.
ನಾನು ಮಸಾಲೆನ ರುಬ್ಬಿ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಕಡೆ ಕುಕ್ಕರ್ಗೆ ಬಿಸಿ ಇಟ್ಕೊಂಡಿದ್ದೀನಿ. ಆಯಿಲ್ನ ಹಾಕಿ ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ, ಸ್ವಲ್ಪ ಅದು ಬಿಸಿ ಆಗಲಿ. ಅಷ್ಟೊತ್ತಿಗೆ ಚಿಕನ್ನ ನಾನು ಕಲಸಿಟ್ಕೊಳ್ಳೋಣ, ಅಂದರೆ ಮ್ಯಾರಿನೇಟ್ ಮಾಡಿ ಇಟ್ಕೊಳ್ಳೋಣ ಅಂತೇಳಿ. ಮೊದಲಿಗೆ ನಾನು ಇಲ್ಲಿ ಚಿಕನ್ನ ಮ್ಯಾರಿನೇಟ್ ಮಾಡಿ ಇಟ್ಬಿಟ್ರೆ ಅದು ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ಅಷ್ಟೊತ್ತು ಇದು ಗ್ರೇವಿ ಎಲ್ಲ ರೆಡಿ ಆಗೋಷ್ಟೊತ್ತಿಗೆ ಆಗುತ್ತೆ, ಒಂದು 10 ಮಿನಿಟ್ಸ್ 20 ಮಿನಿಟ್ಸ್ ಅಂತ. ನಿಮಗೆ ಟೈಮ್ ಇದೆ ಅಂದರೆ ಒಂದು ಹಾಫ್ ಆನ್ ಅವರು ಕಲಸಿ ಇಟ್ಕೊಳ್ಳಿ, ತೊಂದರೆ ಇಲ್ಲ. ಮೊದಲಿಗೆ ನಾನಿಲ್ಲಿ ಕಬಾಬ್ ಪೌಡ್ರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡಿದ್ದೀನಿ. ಅಚ್ಕಾರದ ಪುಡಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಇನ್ನು ಸ್ವಲ್ಪ ಒಗ್ಗರಣೆಗೆ ಹಾಕ್ಕೊತೀನಿ, ನೋಡ್ಬೋದು. ಈಗ ನೆಕ್ಸ್ಟು ರುಚಿಗೆ ನೋಡಿಕೊಂಡು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಇಷ್ಟೇನೆ ಚೆನ್ನಾಗಿ ಕಲಿಸ್ಕೋಬೇಕು. ಈಗ ಇದನ್ನು ಇಷ್ಟನ್ನು ಕೂಡ ಚೆನ್ನಾಗಿ ಕಲಿಸ್ಕೊಂಡು ನೀವು ಚಿಕನ್ನ ನಾನಿಲ್ಲಿ 1 kgಗೆ ಇಷ್ಟು ಐಟಮ್ನ ಹಾಕ್ಕೊಂಡಿದ್ದೀನಿ. ನೀವು ಜಾಸ್ತಿ ಹಾಕ್ತೀರಾ ಅಂದರೆ ನೀವು ಇದನ್ನು ಇದೇ ಪ್ರೊಸೀಜರಲ್ಲಿ ಇನ್ನು ಸ್ವಲ್ಪ ಜಾಸ್ತಿ ಪೌಡರು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಚ್ಕಾರದ ಪುಡಿ, ಉಪ್ಪನ್ನು ಜಾಸ್ತಿ ಹಾಕ್ಕೊಳ್ಳಿ. ನಾನಿಲ್ಲಿ 1 kg ಅಷ್ಟು ತಗೊಂಡಿರೋದ್ರಿಂದ ನಾನು ಒಂದು ಪ್ಯಾಕೆಟ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಫೈನಲಾಗಿ ಚಿಕನ್ ಎಲ್ಲ ಮ್ಯಾರಿನೇಟ್ ಮಾಡಿ ಇವಾಗ ಒಂದು ಪ್ಲೇಟಿಂದ ಮುಚ್ಚಿ ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡೋಣ, ಅದು ಚೆನ್ನಾಗಿ ನೆನ್ಕೊಳ್ಳಿ ಅಂತ. ಈಗ ಆಯಿಲು ಬಿಸಿ ಆಗಿದೆ, ನೆಕ್ಸ್ಟು ಒಗ್ಗರಣೆ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ಆವಾಗಲೇ ಕಟ್ ಮಾಡಿ ಇಟ್ಕೊಂಡಂಥ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತುಂಬ ಸಿಂಪಲಾಗಿ ಬೇಗ ಕ್ವಿಕ್ಕಾಗಿ ಮಾಡ್ಕೋಬೋದು, ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಯಾವಾಗಲೂ ಒಂದೇ ಥರ ಮಾಡ್ಕೊತಿರ್ತೀವಲ್ವ, ಸೊ ಹಾಗಾಗಿ ಇದು ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ಮಾಡ್ತಾಯಿದ್ದೀನಿ. ತುಂಬ ಜನ ತುಂಬ ವೆರೈಟೀಸ್ ಮಾಡ್ತಾರೆ, ಬಟ್ ಗೊತ್ತಿರೋರಿಗೆ ಓಕೆ, ಗೊತ್ತಿಲ್ಲದೇ ಇದ್ದವ್ರಿಗೆ ಈ ಒಂದು ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ಫೈನಲಾಗಿ ಈಗ ಈರುಳ್ಳಿನೂ ಚೆನ್ನಾಗಿ ಫ್ರೈ ಆಗಲಿ ಅಂತ ಹೇಳಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಈರುಳ್ಳಿ ಗೋಲ್ಡನ್ ಬ್ರೌನ್ ಅಂದರೆ ಸ್ವಲ್ಪ ಚೆನ್ನಾಗಿ ಬೇಯ್ಕೊಳ್ಳಿ ಈರುಳ್ಳಿ. ನೆಕ್ಸ್ಟ್ ಅದಕ್ಕೆ ನಾನು ಟೊಮೊಟೊನೇ ಆ್ಯಡ್ ಮಾಡ್ಕೊತೀನಿ.
ಟೊಮೊಟೊನೂ ಅಷ್ಟೇ ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು, ಇಲ್ಲಾಂದರೆ ಫ್ರೈಯಲ್ಲಿ ಹಾಗೆ ಸಿಗ್ತಾ ಇರುತ್ತೆ. ಹಾಗೆ ಕೆಲವರು ಇಷ್ಟಪಡೋರಿಗೆ ಓಕೆ, ನಮ್ಮ ಮನೇಲಿ ಹಂಗೆ ತಿನ್ನೋಲ್ಲ. ಸೊ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇವಾಗ ನಾನು ಅದಕ್ಕೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಉಪ್ಪು ಹಾಕಿದ್ರೇ ಬೇಗ ಟೊಮೊಟೊ ಸ್ಮ್ಯಾಶ್ ಆಗುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಉಪ್ಪನ್ನ ಹಾಕೋತಾ ಇದ್ದೀನಿ. ನಾವು ಆವಾಗಲೇ ಕಲಸುವಾಗ್ಲೂ ಉಪ್ಪಿನ ಪುಡಿನ ಆ್ಯಡ್ ಮಾಡ್ಕೊಂಡಿದ್ದೀವಿ. ನೋಡ್ಕೊಂಡು ಮಾಡಿಕೊಂಡು ಸ್ವಲ್ಪನೇ ಹಾಕ್ಕೊಳ್ಳಿ. ಜಾಸ್ತಿ ಈ ಕಬಾಬ್ ಪೌಡ್ರಲ್ಲೂ ಉಪ್ಪಿರುತ್ತೆ, ಮತ್ತು ನಾವು ಹಾಕಿರೋದ್ರಲ್ಲೂ ಉಪ್ಪಿರುತ್ತೆ. ಸೊ ಇದರಲ್ಲೂ ಉಪ್ಪು ಅಂದ್ಕೊಂಡು ಜಾಸ್ತಿ ಆಗಿಬಿಡುತ್ತೆ ಗೊತ್ತಿಲ್ಲದೆ ಇದ್ದವ್ರಿಗೆ. ನಮ್ಮ ಮನೇದು ಕರೆಕ್ಟು ಟೇಸ್ಟ್ ಬಂದಿತ್ತು, ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿತ್ತು. ಒನ್ ಟೈಮ್ ಟ್ರೈ ಮಾಡಿ ನೋಡಿ. ಈ ಚಪಾತಿ, ಇಡ್ಲಿ ಇಂಥವಕ್ಕೆ, ದೋಸೆ ಎಲ್ಲದಕ್ಕೂ ಕಾಂಬಿನೇಷನ್ನು, ರೈಸ್ ಕೂಡ ತಿನ್ಬೋದು ನೀವು, ಚೆನ್ನಾಗಿರುತ್ತೆ. ಹಾಗಾಗಿ ಈಗ ಫೈನಲಾಗಿ ಚೆನ್ನಾಗಿ ಈರುಳ್ಳಿ ಮತ್ತು ಟೊಮೊಟೊ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಈಗ ಅಚ್ಕಾರದ ಪುಡಿನ ಸೇರಿಸ್ಕೊತಾ ಇದ್ದೀವಿ. ಇದು ಸ್ವಲ್ಪ ಸ್ಪೈಸಿಯಾಗಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಅಷ್ಟು ಅಚ್ಕಾರದ ಪುಡಿನೇ ಆ್ಯಡ್ ಮಾಡ್ಕೊಂಡಿದ್ದೀನಿ, ಬಟ್ ಖಾರನೇ ಅನ್ನಿಸ್ಲಿಲ್ಲ ನನಗೆ. ಫೈನಲಾಗಿ ಇವಾಗ ನೋಡಿ ಒಳ್ಳೆ ರೆಡ್ಡಿಶಾಗಿ ಕಾಣಿಸ್ತಾ ಇದೆ ಕಲರ್ ಕೂಡ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿತ್ತು. ನೋಡ್ಬೋದು. ಈಗ ನಾವು ಹಸಿ ತೆಂಗಿನಕಾಯಿ ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ರುಬ್ಬಿರ್ತೀವಲ್ಲ, ಕಲ್ಲರು ಚೇಂಜ್ ಆಗುತ್ತೆ ಅನ್ನೋ ಥರ ಅನಿಸುತ್ತೆ, ಬಟ್ ಚೇಂಜ್ ಆಗಲ್ಲ. ನೋಡಿ ಫೈನಲಾಗಿ ತೋರಿಸ್ತೀನಿ. ಇವಾಗ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದಂಥ ಚಿಕನ್ನ ಆ್ಯಡ್ ಮಾಡ್ಕೊಳ್ಳಿ. ನನಗೆ ಸ್ವಲ್ಪ ಟೈಮ್ ಸಿಗಲಿಲ್ಲ, ಹಾಗಾಗಿ ನಾನು ಕ್ವಿಕ್ಕಾಗಿ ಮಿಕ್ಸ್ ಮಾಡಿಕೊಂಡು ಕ್ವಿಕ್ಕಾಗಿ ಹಾಕೋತಾ ಇದ್ದೀನಿ. ನಿಮಗೆ ಟೈಮ್ ಇದೆ ಅಂದರೆ ಒಂದು ಹಾಫ್ ಆನ್ ಅವರು, 1 ಅವರು ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಇಟ್ಕೊಂಡು ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್, ಇನ್ನೂ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಅಷ್ಟೇ ಒಂದು 2 ನಿಮಿಷ, ಜಾಸ್ತಿ ಹೊತ್ತು ಫ್ರೈ ಮಾಡೋಕ್ಕಾಗಲ್ಲ, ಯಾಕೆಂದರೆ ಕಬಾಬ್ ಪೌಡ್ರು ಅಂಟ್ಕೊಂಡ್ಬಿಡುತ್ತೆ. ಒಂದು 2 ನಿಮಿಷ ಹಾಗೆ ಹುರ್ಕೊಂಡು ನೆಕ್ಸ್ಟು ಈಗ ರುಬ್ಬಿರೋ ಅಂಥ ಮಸಾಲನ ಆ್ಯಡ್ ಮಾಡ್ಕೊಂಬಿಡ್ತೀನಿ. ಇದು ಏನೋ ಗೊತ್ತಿಲ್ಲ, ತಲೆ ಹಿಡ್ಕೊಂಬಿಡುತ್ತೆ ಕಬಾಬ್ ಪೌಡ್ರ್ ಹಾಕಿರ್ತೀವಲ್ಲ ಆ ಕಾರಣಕ್ಕೆ. ನೆಕ್ಸ್ಟು ಈಗ ರುಬ್ಕೊಂಡಿರೋ ಖಾರನ ಅಂದರೆ ಮಸಾಲೆನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಕೂಡ ಒಂದು ರೌಂಡ್ ಹಾಗೆ ಮಿಕ್ಸ್ ಮಾಡಿಕೊಂಡು ನೀರನ್ನ ಎಷ್ಟು ಬೇಕೋ ನೋಡಿಕೊಂಡು ಹಾಕ್ಕೊಳ್ಳಿ. ಇದು ಕಬಾಬ್ ಪೌಡ್ರು ಸ್ವಲ್ಪ ಗಟ್ಟಿನೇ ಬರುತ್ತೆ, ಮತ್ತು ತೆಂಗಿನಕಾಯಿ ಕಡಲೆ ಎಲ್ಲ ಗಟ್ಟಿನೇ ಆಗುತ್ತೆ, ಎದುರೋದೇನು ಬೇಕಿಲ್ಲ. ನೀರನ್ನ ನೋಡ್ಕೊಂಡು ನಿಮಗೆ ಗ್ರೇವಿ ಎಷ್ಟು ಬೇಕೋ ಅಷ್ಟಕ್ಕೆ ನೀರನ್ನ ಆ್ಯಡ್ ಮಾಡಿಕೊಂಡ್ರೆ ಆಗುತ್ತೆ. ಫೈನಲಾಗಿ ನಾನು ಇವಾಗ ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ, ತೋರಿಸ್ತೀನಿ. ಈ ಕನ್ಸಿಸ್ಟೆನ್ಸಿಗೆ ಆ್ಯಡ್ ಮಾಡಿಕೊಂಡ್ರೆ ಸಾಕು, ಸರಿ ಹೋಗುತ್ತೆ. ಗ್ರೀನ್ ಕಲರ್ ಕಾಣಿಸ್ತಾ ಇದೆ ಅಂತ ಅನ್ನಿಸ್ಬೋದು, ಇಲ್ಲ ರೆಡ್ಡಿಶೇ ಬರುತ್ತೆ ನೋಡಿ. ಫೈನಲಾಗಿ ತೋರಿಸ್ತೀನಿ ನಿಮಗೆ. ಫೈನಲಾಗಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಉಪ್ಪು ಸ್ವಲ್ಪ ಹಾಕ್ಕೊಂಡೆ.
ನೋಡಿಕೊಂಡು ಉಪ್ಪನ್ನ ಸ್ವಲ್ಪ ಹಾಕ್ಕೊಂಡು ಲೆಮನ್ನ ಹಾಕ್ಕೊತಾ ಇದ್ದೀನಿ. ಫೈನಲಾಗಿ ಇಷ್ಟೇನೆ. ಈಗ ಲಿಡ್ನ ಕ್ಲೋಸ್ ಮಾಡಿ 2 ವಿಷಲ್ ಹಾಕ್ಸ್ಕೊತೀನಿ. ನಿಮಗೆ ನೋಡಿಕೊಂಡು, ನಾನು ಆವಾಗಲೇ ಹೇಳಿದೆ ಉಪ್ಪು ಜಾಸ್ತಿ ಕ್ವಾಂಟಿಟಿ ಇರುತ್ತೆ, ನೋಡ್ಕೊಂಡು ಮಾಡ್ಕೊಂಡು ಹಾಕ್ಕೊಳ್ಳಿ. ಲೆಮನ್ ಬಂದು ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೋಬೋದು. ನಮ್ಮನೇಲಿ ಸ್ವಲ್ಪ ಬಾಡಿ ಹೀಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ನಿಂಬೆಹಣ್ಣು ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಈಗ ಲಿಡ್ನ ಕ್ಲೋಸ್ ಮಾಡ್ತೀನಿ. ಸ್ವಲ್ಪ ಗಟ್ಟಿ ಅನ್ನಿಸ್ತು, ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡಿಕೊಂಡೆ ನಾನು. ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ 2 ವಿಷಲ್ನ ಹಾಕಿಸ್ಕೊಂಡಿದ್ದೀನಿ. ಸೊ ಇದೇ ಪ್ರೊಸೀಜರಲ್ಲಿ ಮಾಡಿ ಸರಿ ಹೋಗುತ್ತೆ. ಫೈನಲಾಗಿ ಕುಕ್ಕರ್ ಕೂಡ ವಿಷಲ್ ಬಿಟ್ಟಿದೆ. ಲಿಡ್ ಓಪನ್ ಮಾಡಿ ನೋಡ್ತಾ ಇದ್ದೀನಿ, ನೋಡ್ಬೋದು. ನಾನು ಆವಾಗಲೇ ಹೇಳಿದೆ ರೆಡ್ ಕಲರ್ ಕಾಣಿಸುತ್ತೆ ಅಂತ, ರೆಡ್ ಕಾಣಿಸ್ತಾ ಇದೆ ನೋಡಿ. ಈಗ ಫೈನಲಾಗಿ ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಟೇಸ್ಟು ಸಖತ್ತಾಗಿ ಬಂದಿತ್ತು. ಒನ್ ಟೈಮ್ ಟ್ರೈ ಮಾಡಿ ನೋಡಿ. ಸಂಡೇ ಸ್ಪೆಷಲ್ ಇವತ್ತಿನ ರೆಸಿಪಿ ಕಬಾಬ್ ಪೌಡ್ರನ್ನ ಯೂಸ್ ಮಾಡಿಕೊಂಡು ಚಿಕನ್ ಗ್ರೇವಿನ ಮಾಡಿದಂಥದ್ದು. ಇವತ್ತಿನ ರೆಸಿಪಿ ಬಿರಿಯಾನಿ ಮಾಡಿದ್ದೆ ನಾನು ಇದ್ರ ಜೊತೆಗೆ. ಸೊ ಸರ್ವ್ ಮಾಡ್ತಾಯಿದ್ದೀನಿ ನಾನು, ನಮ್ಮ ಮನೆಯವ್ರಿಗೆ ಹಾಕ್ಕೊಡ್ತಾಯಿದ್ದೀನಿ. ಫೈನಲಾಗಿ ಬಿರಿಯಾನಿ ಚಿಕನ್ ಗ್ರೇವಿನ ಹಾಕ್ಕೊಡ್ತಾಯಿದ್ದೀನಿ. ಸೊ ಟೇಸ್ಟು ಸಖತ್ತಾಗಿತ್ತು ಅಂತ ಅಂದರು ನಮ್ಮ ಮನೆಯವರು. ನೀವು ಒನ್ ಟೈಮ್ ಟ್ರೈ ಮಾಡಿ ನೋಡಿ. ಇವತ್ತಿನ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಸಪೋರ್ಟ್ ತುಂಬಾ ಮುಖ್ಯ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Love you all. Bye.